ಕಾಫಿನಾಡು ಚಿಕ್ಕಮಗಳೂರಿನ ಮಲೆನಾಡಿನ ಚುಮುಚುಮು ಚಳಿ ಕಡಿಮೆಯಾಗ್ತಿದ್ದಂತೆ ಪ್ರತಿ ವರ್ಷವೂ ಕಾಡೋದು ಮಂಗನ ಕಾಯಿಲೆ. ಈ ವರ್ಷವೂ ಅದೇ ಭೀತಿಯಲ್ಲಿದ್ದಾರೆ ಮಲೆನಾಡಿಗರು. ವರ್ಷದ ಮೊದಲ ತಿಂಗಳಲ್ಲಿ ನಾಲ್ಕು ಪ್ರಕರಣ ಪತ್ತೆಯಾಗಿದ್ದು, ಚಿಕ್ಕಮಗಳೂರು ಒಂದು, ಕೊಪ್ಪ ಒಂದು, ಎನ್ಆರ್ಪುರ ತಾಲೂಕಿನಲ್ಲಿ ಎರಡು ಪ್ರಕರಣಗಳು ಪತ್ತೆಯಾಗಿದೆ ಎಂದು ಜಿಲ್ಲಾಧಿಕಾರಿ ಮೀನಾ ನಾಗರಾಜ್ ಅವರು ತಿಳಿಸಿದ್ದಾರೆ.
ನಮ್ಮ ಜಿಲ್ಲೆಯಲ್ಲಿ ಚಿಕ್ಕಮಗಳೂರು ಒಂದು, ಕೊಪ್ಪ ಒಂದು, ಎನ್ ಆರ್ ಪುರ ಎರಡು, ನಾಲ್ಕು ಪ್ರಕರಣಗಳು ಆ, ನಮ್ಮ ಜಿಲ್ಲೆಯಲ್ಲಿ ಐಡೆಂಟಿಫೈ ಆಗಿದೆ. ಅದರಲ್ಲಿ ಮೂರು ಸಕ್ರಿಯ ಪ್ರಕರಣ, ಅಂದರೆ ಇನ್ನೂ ಅವರು ಟ್ರೀಟ್ಮೆಂಟ್ ನಡೀತಾ ಇದೆ, ಒಂದು ಗುಣಮುಖರಾಗಿದ್ದಾರೆ. ಸೊ ಇದರ ಸಂಬಂಧ ನಮಗಿರುವಂಥದ್ದು ಒಂದೇ ಆಪ್ಷನ್ನು, ಆ ಏನು ಎಣ್ಣೆ ಪದ ಇದೆ, ದೀಪ ಎಣ್ಣೆ ಅಂತ ಏನು ಕೊಡ್ತೀವಿ, ಅದು ಮಸ್ಕಿಟೋ ಬ ಟಿಕ್ಸು ಮತ್ತು ಆ ಮಸ್ಕಿಟೋಸ್ ಬೈ ಕಚ್ಚದೇ ಇರಲಿ ಅನ್ನೋದು. ಅದಾಗಲೇ ನಾವು ಆ, ವಿತರಣಾ ಕಾರ್ಯಕ್ರಮ ಹಿಂದೆ ಡಿಸೆಂಬರಲ್ಲೇ ಸ್ಟಾರ್ಟ್ ಮಾಡಿದ್ವಿ. ಇನ್ನೂ ಹೆಚ್ಚು ಎಲ್ಲ ಫ್ಯಾಮಿಲೀಸ್ಗೂ ಇನ್ನೂ ಅಡಿಷ್ನಲ್ ಕೊಡಲಿಕ್ಕೆ ಈಗಾಗಲೇ ಇನ್ಸ್ಟ್ರಕ್ಷನ್ಸ್ ಹೋಗಿದೆ. ಸೊ ಇದರಿಂದ ಆಗ ತೊಂದರೆಗಳ ಬಗ್ಗೆ ಆಗಲೇ ನಮ್ಮ ಪಿ ಎಚ್ ಸಿ ಲೆವೆಲಲ್ಲಿ ಆಕ್ಟಿವಿಟೀಸ್ ಮಾಡ್ತಾ ಇದ್ದೀವಿ. ಸೊ ಕಂಟಿನ್ಯೂಯಸ್ ಟೆಸ್ಟಿಂಗ್, ಎಂಟೈರ್ ಗ್ರಾಮದ ಎಲ್ಲ ಜನರನ್ನು ನಾವು ಟೆಸ್ಟಿಂಗ್ ಮಾಡ್ತಾ ಇದ್ದೀವಿ.
ಜಿಲ್ಲಾಧಿಕಾರಿ ಕಚೇರಿ ಸಭಾಂಗಣದಲ್ಲಿ ಸುದ್ದಿಗೋಷ್ಠಿ ಏರ್ಪಡಿಸಿ ಮಾತನಾಡಿದ ಅವರು, ಯಾರೂ ಕೂಡ ಭಯಭೀತರಾಗದೆ ಹತ್ತಿರದ ಆಸ್ಪತ್ರೆಗಳಿಗೆ ಭೇಟಿ ನೀಡಿ ಮುನ್ನೆಚ್ಚರಿಕಾ ಕ್ರಮಗಳನ್ನು ಅನುಸರಿಸಿ ಎಂದು ಹೇಳಿದರು.
ಈಗ ಓನ್ಲಿ ಥಿಂಗ್ is, ನಾವು ನಿಮ್ಮ ಮುಖಾಂತರ ಹೇಳೋದೇನೆಂದರೆ, ಮಲೆನಾಡು ಭಾಗದ ಜನರು ಏನಾದರೂ ಜ್ವರ ಕಾಣಿಸ್ಕೊಂಡ್ರೆ ಕೂಡಲೇ ಟೆಸ್ಟ್ ಟೆಸ್ಟ್ ಮಾಡಿಸ್ಕೊಳ್ಳಿ. ಅದು ಸಾಧಾರಣ ಅಂದರೆ ವಾತಾವರಣ ಹವಾಮಾನ ಬೆದ ಬದಲಾವಣೆ ಆಗಿದೆ, ಇಷ್ಟು ದಿನ ಚಳಿ ಇತ್ತು, ಬೇಸಿಗೆ ಸ್ಟಾರ್ಟ್ ಆಗಿದೆ, ಹಾಗಾಗಿ ಈ ಥರ ಕೆಮ್ಮು ಜ್ವರ ಬರ್ತಾ ಇದೆ ಅನ್ನೋದು ಅಂದ್ಕೊಳ್ಳೋದ್ಕಿಂತ ಒಮ್ಮೆ ಚೆಕ್ ಮಾಡಿಕೊಂಡ್ರೆ ಒಳ್ಳೆಯದು. ಆತಂಕ ಏನೂ ಇಲ್ಲ, everything is under control. Testing ಸಹಿತ ಎಲ್ಲ ಕಡೆ ರ್ಯಾಪಿಡಾಗಿ ಮಾಡ್ತಾ ಇದ್ದಾರೆ. ಸೊ ಯಾವುದೇ ರೀತಿಯಾದ ಡೆತ್ಸ್ ಆಗಲಿ ಯಾವುದು ಅಕರ್ ಆಗಿಲ್ಲ. ಆ, ಮುನ್ನೆಚ್ಚರಿಕಾ ಕ್ರಮ ಅಂದರೆ ನಾವು ಡಿಸೆಂಬರಿಂದ ಸ್ಟಾರ್ಟ್ ಮಾಡಿದ್ವಿ. ಇನ್ನೂ ಬೇಸಿಗೆಗಾಲ ಜಾಸ್ತಿ ಆಗೋ ಹಿನ್ನೆಲೆಯಲ್ಲಿ ಫೀವರ್ ಆ್ಯಂಡ್ ಅದರ್ ಸಿಂಪ್ಟಮ್ಸ್ ಏನಿದೆ ಅದ್ರ ಬಗ್ಗೆ ಇವತ್ತು ನಿಮಗೆ ಕೊಡ್ತೀವಿ. ಅದನ್ನು ಕ್ವಿಕ್ಕಾಗಿ ಮಾಡಿಸ್ಕೊಂಡ್ರೆ it is just a matter of another fever ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
Geri, N R Pura, some part of ಚಿಕ್ಕಮಂಗ್ಳೂರಲ್ಲಿ ಯೂಸ್ವಲಿ ಕಾಣುವಂಥದ್ದು. ಅಲ್ಲಿ ನಾವು ಅದನ್ನು ರೆಡ್ ಝೋನ್ ಅಂತ ಇಟ್ಕೊಂಡು ಅಲ್ಲಿ ನಾವು ಕಂಟಿನ್ಯೂಸ್ ಸರ್ವೆಲೆನ್ಸ್, ಏನಾದ್ರು ಮಂಗ ಏನಾದ್ರು ಸತ್ತಿದೆಯಾ ಅಂತ ನೋಡ್ತಾ ಇದ್ದೀವಿ. ಟಿಕ್ ಸರ್ವೆಲೆನ್ಸ್ ಅಂತ ಹೇಳ್ತೀವಿ, ಅದು ಮಾಡ್ತಾ ಇದ್ದೀವಿ. ಫೀವರ್ ಸರ್ವೆಲೆನ್ಸ್ ಅಂತೇಳಿ ಕಂಟಿನ್ಯೂಸ್ ಪ್ರೋಸೆಸ್ ಮಾಡ್ತಾ ಇದ್ದೀವಿ. ತಮ್ಮ ಮುಖಾಂತರ ಪಬ್ಲಿಕ್ಸ್ಗೆ ಏನು ಹೋಗಬೇಕು ಅಂತಂದರೆ, ಇದು ಕಾಡಿಗೆ ಹೋಗುವಂಥ, ಕಾಡಿಗೆ ಸೌದೆಗೆ ಅಥವಾ ಕೆಲಸಕ್ಕೆ ಹೋಗುವಂಥ ಜನಗಳಲ್ಲಿ ಬರುವಂಥ ಒಂದು ವೈರಲ್ ಇನ್ಫೆಕ್ಷನ್ ಆಗಿರುತ್ತೆ. ಜನಗಳು ಕಾಡಿಗೆ ಹೋಗ್ಬೇಕಾದ್ರೆ ನಾವು ಕೊಡುವಂಥ ಆಯಿಲ್ನ ಎಕ್ಸ್ಪೋಸ್ ಪಾರ್ಟ್ಗಳಿಗೆ ಹಚ್ಕೊಂಡು ಹೋಗುವಂಥದ್ದು, ಅಲ್ಲಿಂದ ಬಂದ ಮೇಲೆ ಬಿಸಿ ನೀರಲ್ಲಿ ಸ್ನಾನ ಮಾಡುವಂಥದ್ದು, ಈ ಒಂದು ಎಚ್ಚರಿಕೆ ತಗೊಳ್ಳುವಂಥದ್ದು. ಜ್ವರ ಕಂಡ ತಕ್ಷಣವೇ ನಾವು ಕೊಪ್ಪದಲ್ಲಿ, ಎನ್ ಆರ್ ಪುರದಲ್ಲಿ ಕೋವಿಡ್ ವಾರ್ಡ್ ಅಂತಲೇ ಮಾಡಿದ್ದೀವಿ. ಇನ್ ಕೇಸ್ ಪಾಸಿಟಿವ್ ಬಂದ್ರೂ ಕೂಡ ಅಲ್ಲಿ ಟ್ರೀಟ್ ಮಾಡಲಿಕ್ಕೆ ಎಲ್ಲ ಸಕಲ ಸಿದ್ಧತೆಗಳನ್ನು ಇಟ್ಕೊಂಡಿದ್ದೀವಿ. ತೀರಾ ಇದು ಕಾಂಪ್ಲಿಕೇಟೆಡ್ ಏನಾದ್ರು ಆದರೆ ಕೇಸು, ಇದನ್ನ ಫ್ರೀಯಾಗಿ ಟ್ರೀಟ್ ಮಾಡಲಿಕ್ಕೆ ನಾವು ಮಣಿಪಾಲ್ ಹಾಸ್ಪಿಟ್ಲಲ್ಲಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ನ ಎನ್ರೋಲ್ ಮಾಡ್ಕೊಂಡಿದ್ದೀವಿ. ಟ್ರೀಟ್ ಮಾಡಲಿಕ್ಕೆ ಎಲ್ಲ ಎಲ್ಲ ಥರ ರೆಡಿ ಮಾಡ್ಕೊಂಡಿದ್ದೀವಿ. ಬಟ್ ನಮ್ಮಲ್ಲಿ ಏನಾಗಿದೆ ಅಂತಂದರೆ ಸಿವಿಯರ್ ಟೆಸ್ಟಿಂಗ್ ಸರ್ವೆಲೆನ್ಸ್ ಜಾಸ್ತಿ ಇದೆ.
ಟೆಸ್ಟಿಂಗ್ ಸರ್ವೇಲೆನ್ಸ್ ಮಾಡ್ತಾ ಇದ್ದೀವಿ.
ನಾವು ಆಲ್ಮೋಸ್ಟ್ ಹ್ಯೂಮನ್ ಸ್ಯಾಂಪಲ್ಸ್ ಇನ್ನೂರ ಇಪ್ಪತ್ತೈದು ಮಾಡಿದ್ದೀವಿ. ಮಂಕಿ ಟಿಕ್ಸ್ನ ನೂರ ಹದಿನೈದು ಟೆಸ್ಟ್ಗಳಿಗೆ ಕಳಿಸಿದ್ದೀವಿ. ನಾವು ಟೆಸ್ಟ್ಗಳನ್ನ ಜಾಸ್ತಿ ಮಾಡಿದಾಗ ಇದಾಗುತ್ತೆ. ನೀವು ನಿಮ್ಗೆ ಗೊತ್ತಿದ್ದಂಗೆ ಈ ಒಂದು ಪಾಸಿಟಿವ್ ಇದ್ದು ಟೆಸ್ಟ್ ಮಾಡಿಸಿಲ್ಲ ಅಂತಂದರೆ ಅವರು ರಿಕವರಿ ಆಗಿ ಹೋಗುವಂಥ ಚಾನ್ಸಸ್ಸು ಇರುತ್ತೆ. ಅದಕ್ಕೋಸ್ಕರ ನಾವೇನು ಮಾಡ್ತಾ ಇದೀವಿ, ಚಾನ್ಸೇ ಬೇಡ ಅಂತೇಳಿ ಪ್ರತಿಯೊಬ್ಬರಿಗೂ ಕೂಡ ನಾವು ಚೆಕ್ ಮಾಡ್ತಾ ಇದ್ದೀವಿ.
ಈ ಸಂದರ್ಭದಲ್ಲಿ ಶಾಸಕ ಎಚ್ ಡಿ ತಮ್ಮಯ್ಯ, ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿ ಕೀರ್ತನ, ಡಿಎಚ್ಒ ಅಶ್ವಥ್ ಬಾಬು ಉಪಸ್ಥಿತರಿದ್ದರು.